ನನ್ನ ಪೂಜ್ಯ ಶಿಕ್ಷಕ ವೃಂದಕ್ಕೆ ಹಾಗೂ ನನ್ನ ಎಲ್ಲ ಆತ್ಮೀಯ ಮಿತ್ರ ವೃಂದಕ್ಕೆ ಸಂಕ್ರಾಂತಿ ಹಬ್ಬದ ಶುಭಾಶಯಗಳು.
2026ನೇ ಸಾಲಿನ ಮೊದಲನೇ ಸಂಭ್ರಮ ಶನಿವಾರಕ್ಕೆ ಎಲ್ಲರಿಗೂ ಸ್ವಾಗತ. ಈಗ ಶ್ರೀ ಪೀಟರ್ ಸರ್ ಅವರಿಂದ ಪ್ರಾಸ್ತಾವಿಕ ಮಾತುಗಳು.
ಆತ್ಮೀಯ ಮಕ್ಕಳಿಗೆ ಸಂಭ್ರಮ ಶನಿವಾರದ ಶುಭ ಮುಂಜಾನೆ. ಎಲ್ಲರಿಗೂ ಕೂಡ ಗುಡ್ ಮಾರ್ನಿಂಗ್. ಹೇಳಿ ಗುಡ್ ಮಾರ್ನಿಂಗ್ ಅಂತ. Okay, thank you. ಇವತ್ತಿನ ದಿನ ತಾರೀಕು ಎಷ್ಟಪ್ಪ ಅಂತಂದ್ರೆ 17/1/2026, ಮೂರನೇ ಶನಿವಾರ. ಇದು ತಿಂಗಳ ಮೂರನೇ ಶನಿವಾರ. ನಾವು ಪ್ರತಿ ತಿಂಗಳ ಮೂರನೇ ಶನಿವಾರವನ್ನ ಸಂಭ್ರಮ ಶನಿವಾರ ಅಂತ ಹೇಳ್ಕೊಂಡು ಆಚರಿಸ್ತಾ ಇರ್ತೀವಿ, ಚಟುವಟಿಕೆಗಳನ್ನ ಮಾಡ್ತಾ ಇರ್ತೀವಿ. ಇದು ನಿಮ್ಮ ಶನಿವಾರ, ನಿಮಗಾಗಿ ಸರ್ಕಾರ ಮೂರನೇ ಶನಿವಾರವನ್ನ ಬ್ಯಾಗ್ ರಹಿತ ದಿನವೆಂದು ಮಾಡಿದ್ದಾರೆ. ಓಕೆ, ಇವತ್ತಿನ ಒಂದು ವಿಷಯ ಏನಾಗಿದೆ ಅಂತಂದ್ರೆ, ನೋಡ್ತಾ ಇದ್ರಿ ರಸ್ತೆ ಸುರಕ್ಷತೆ ಅಂತ ಹೇಳಿ. ಅದರೊಟ್ಟಿಗೆ ಕೆಳಗಡೆ ನೋಡ್ತಾ ಇದ್ದೀರಿ ನೀವು, ಇಲ್ಲಿ ಸಂಕೇತಗಳನ್ನು ನೋಡ್ತಾ ಇದ್ದೀರಿ, ಚಿಹ್ನೆಗಳನ್ನು ನೋಡ್ತಾ ಇದ್ದೀರಿ, ನಿಲ್ಲು, ಸಿದ್ಧನಾಗು, ಹೊರಡು ಅಂತ ಹೇಳಿ. ಇವೆಲ್ಲ ಸೂಚನಾ ಫಲಕಗಳು, ರಸ್ತೆ ಸಂಚಾರಿ ನಿಯಮಗಳು. ಇದ್ರ ಬಗ್ಗೆ ಇವತ್ತಿನ ದಿನ ನೀವು ಆಳವಾಗಿ ಅಭ್ಯಾಸ ಮಾಡಲಿದ್ದೀರಿ, ತಿಳಿದುಕೊಳ್ಳಲಿದ್ದೀರಿ. ನಾವು ಈ ಸೂಚನೆಗಳನ್ನ, ನಿಯಮಗಳನ್ನ ಪಾಲಿಸಿದ್ದೇ ಆದರೆ ಸುರಕ್ಷಿತ ಪ್ರಯಾಣ ನಮ್ದಾಗ್ತದೆ. ನಾವು ಇವುಗಳನ್ನು ಪಾಲಿಸದೆ ಯದ್ವಾ ತದ್ವಾ ರಸ್ತೆಯಲ್ಲಿ ಓಡಾಡಿದ್ದೇ ಆತಂತಂದ್ರೆ ನಾವು ಅಪಾಯವನ್ನು ತಂದುಕೊಳ್ತಕ್ಕಂಥ ಒಂದು ಸಾಧ್ಯತೆ ಬಹಳಷ್ಟಿದೆ. ಒಂದು ಗಾದೆ ಮಾತಿದೆ, ಏನು ಘೋಷವಾಕ್ಯ, ಅವಸರವೇ ಅಪಘಾತಕ್ಕೆ ಕಾರಣ. ಯಾವಾಗ ಅಪಘಾತ ಸಂಭವಿಸ್ತದೆ ಅಂತಂದ್ರೆ ನಾವು ಅವಸರ ಮಾಡ್ತೀವಿ, ರಸ್ತೆ ದಾಟುವಾಗಿರ್ಬಹುದು, ಬಸ್ ಹತ್ತುವಾಗಿರ್ಬಹುದು, ಇಳಿಯುವಾಗಿರ್ಬಹುದು, ಬೈಕ್ ತಗೊಂಡು ಬೇಗ ಹೋಗ್ಬಿಡೋಣ ಆಚೆ ಅಂತ ಹೇಳಿ. ಇಂಥದ್ದೇನಾದ್ರೂ ನಾವು ಮಾಡಿದ್ವಿ ಅಂದ್ರೆ ಖಂಡಿತವಾಗ್ಲೂ ಅಲ್ಲಿ ನಾವು ಏನ್ ಮಾಡ್ಕೋತೀವಿ, ಅಪಾಯವನ್ನ ತಂದ್ಕೋತೀವಿ, ನಾವಾಗಿ ಅಪಾಯ ತಂದ್ಕೋತೀವಿ. ಆ ಕಾರಣಕ್ಕೋಸ್ಕರ ಏನು ನಿಧಾನವೇ ಪ್ರಧಾನ ಅಂತ ಹೇಳ್ತಾರೆ. ನಾವು ನಿಧಾನವಾದರೂ ಪರವಾಗಿಲ್ಲ. ನೀವು ಆಮೆ ಮತ್ತು ಏನು ಮೊಲದ ಕಥೆಯನ್ನು ಕೇಳಿದಿರಿ, ಆದ್ರೆ ಆಮೆ ಏನ್ ಮಾಡ್ತೈತಿ, ತುಂಬಾ ನಿಧಾನವಾಗಿ ಹೋಗ್ತೈತಿ, ಅದು ಪ್ರಥಮ ಸ್ಥಾನವನ್ನು ಪಡ್ಕೋತೈತಿ. ಇಲ್ಲಿ ಏನಾಯ್ತು, ನಿಧಾನವೇ ಪ್ರಧಾನವಾಯಿತು.
ಆ ಕತೆ ನಮಗೆ ಯಾವಾಗಲೂ ಆದರ್ಶವಾಗಿರಬೇಕು. ಆದ್ದರಿಂದ ನಾವು ಯಾವಾಗಲೂ ಏನು ಮಾಡಬೇಕು, ರಸ್ತೆ ದಾಟುವಂಥ ಸಂದರ್ಭ ಇರ್ಬೋದು, ನಾವು ಪ್ರಯಾಣ ಮಾಡುವಂಥ ಸಂದರ್ಭ ಇರ್ಬೋದು, ಬಹಳ ಒಂದು ನಿಯಮಗಳನ್ನ ಪಾಲಿಸ್ತಾ ಸಾವಧಾನದಿಂದ ಹೋದರೆ ನಮಗೆ ಸುರಕ್ಷಿತವಾದಂಥ ಪ್ರಯಾಣ ನಮ್ದು ಆಗ್ತೈತಿ. ಇದು ನಾನು ಹೆಚ್ಚು ಮಾತಾಡಲ್ಲ, ಪ್ರಾಸ್ತಾವಿಕವಾಗಿ ಏನೋ ಒಂದೆರಡು ನುಡಿಗಳನ್ನ ಹೇಳಿದ್ದೀನಿ, ನಿಮಗೆ ಶುಭವನ್ನು ಹಾರೈಸ್ತೀನಿ. ಮುಂದೆಲ್ಲ ನೀವು ಏನೇನು ಚಟುವಟಿಕೆ ಇದೆ, ಅರಿವು ಇರ್ಬೋದು, ಅವಲೋಕನ ಇರ್ಬೋದು, ಅನುಭವ ಇರ್ಬೋದು, ಚಿತ್ರಗಳನ್ನು ತೆಗಿತೀರಿ, ಕಿರು ನಾಟಕಗಳನ್ನ ಮಾಡ್ತೀರಿ, ಅಂಥದ್ದು ಮಾಡ್ತಾ ಎಂಜಾಯ್ ಮಾಡ್ತಾ ಹೊಸ ಹೊಸ ವಿಷಯಗಳನ್ನು ನೀವು ಇವತ್ತು ಕಲೀರಿ ಅಂತ ಹೇಳ್ತಾ ನಾನು ನಿಮಗೆ ಶುಭವನ್ನು ಕೋರ್ತಾ ಇದ್ದೀನಿ. ನನಗೆ ಮಾತಾಡೋಕ್ಕೆ ನೀವು ಅವಕಾಶ ಮಾಡಿಕೊಟ್ಟಿದ್ರಿ ಇವತ್ತಿಂದಲೇ, ಯಾಕಂದ್ರೆ ನಿಮ್ಮ ಟೈಮನ್ನು ನಾನು ಹೆಚ್ಚು ತಗೊಳ್ಳಲ್ಲ, ನನಗೆ ಕೊಟ್ಟಿದ್ದೀರಿ. ನಿಮ್ಮೆಲ್ರಿಗೂ ಕೂಡ ನಾನು ಧನ್ಯವಾದಗಳನ್ನ ಹೇಳ್ತಾ ನನ್ನ ಎರಡು ಮಾತುಗಳಿಗೆ ಪೂರ್ಣ ವಿರಾಮ ಇಡ್ತೀನಿ. Thank you, thank you, thank you.
ಪ್ರಾಸ್ತಾವಿಕ ಮಾತುಗಳನ್ನು ಆಡಿದ ಶ್ರೀ ಪೀಟರ್ ಸರ್ ಅವರಿಗೆ ಧನ್ಯವಾದಗಳು. ಇನ್ನು ಮುಂದೆ ಸಂಭ್ರಮ ಶನಿವಾರದ ಚಟುವಟಿಕೆಗಳು ಮುಂದುವರಿಯುತ್ತವೆ.
ಗುಂಪಿನ ನಾಯಕರು ಮುಂದೆ ಬನ್ನಿ.
ಗುಂಪಿನ ನಾಯಕರು ಮುಂದೆ ಬನ್ನಿ.
ಪ್ರತಿ ಗುಂಪಿಗೆ 2 ಪ್ರಶ್ನೆಗಳನ್ನು ನೀಡುತ್ತಿದ್ದೇನೆ. ಅವುಗಳ ಬಗ್ಗೆ ನಿಮ್ಮ ಗುಂಪಿನಲ್ಲಿ ಚರ್ಚಿಸಿಕೊಂಡು ಬನ್ನಿ. ನಿಮಗೆ 20 ನಿಮಿಷ ಕಾಲಾವಕಾಶ ಇರುತ್ತದೆ. ಗುಂಪು 1.
ಗುಂಪು 1.
ನಮಗೆ ಬಂದಿರುವ ವಿಷಯ ಯಾವುದು ಉತ್ತಮ ರಸ್ತೆ?
ಏಕೆ?
ತಾರು ರಸ್ತೆ ಉತ್ತಮ ರಸ್ತೆ ಆಗಿದೆ, ಏಕೆಂದರೆ ಅದು ಮಳೆಗಾಲದಲ್ಲಿ ಕೆಸರಾಗುವುದಿಲ್ಲ. ನಮಗೆ ಬಂದಿರುವ ಪ್ರಶ್ನೆ, ಬಣ್ಣದ ಸಂಕೇತಗಳನ್ನು ಎಲ್ಲಿ ಕಾಣುವಿರಿ? ಬಣ್ಣದ ಸಂಕೇತಗಳನ್ನು ರಸ್ತೆ ಸರ್ಕಲ್ನಲ್ಲಿ ಕಾಣುತ್ತೇವೆ.
ಗುಂಪು 4.
ನಮಗೆ ಬಂದಿರುವ ಪ್ರಶ್ನೆ, ಪಾದಚಾರಿ ರಸ್ತೆಯನ್ನು ಏಕೆ ಬಳಸಬೇಕು?
ಪಾದಚಾರಿ ರಸ್ತೆ
ನಡೆಯುವವರಿಗಾಗಿ ನಿರ್ಮಿಸಿದ ರಸ್ತೆಯಾಗಿದೆ. ಆದ್ದರಿಂದ ಅದನ್ನು ಬಳಸಬೇಕು.
ಗುಂಪು 3.
ಗುಂಪು 3.
ಗುಂಪು 3, ನಮಗೆ ಬಂದಿರುವ ಪ್ರಶ್ನೆ, ನೀವು ರಸ್ತೆಯ ಅಕ್ಕಪಕ್ಕದಲ್ಲಿ ಸುರಕ್ಷಿತವಾಗಿ ಹೇಗೆ ನಡೆಯಬೇಕು?
ನಾವು ರಸ್ತೆಯ ಅಕ್ಕಪಕ್ಕದಲ್ಲಿ ನಡೆಯುವಾಗ ಯಾವಾಗಲೂ ನಮ್ಮ ಎಡಬದಿಗೆ, ಅಂದರೆ ರಸ್ತೆಯ ಎಡಬದಿಗೆ ನಡೆಯಬೇಕು. ಈಗ ನಿಮಗೆ ಪ್ರತಿ ಗುಂಪಿಗೆ ಒಂದೊಂದು ಫ್ಲ್ಯಾಶ್ ಕಾರ್ಡ್ ನೀಡುತ್ತಿದ್ದೇನೆ. ನಿಮಗೆ ಈಗ 10 ನಿಮಿಷ ಕಾಲ ಅವಕಾಶವಿದೆ. ನಿಮ್ಮ ಗುಂಪಿನಲ್ಲಿ ಚರ್ಚಿಸಿಕೊಂಡು ಬನ್ನಿ. ಟ್ರಾಫಿಕ್ ಸಿಗ್ನಲ್ ಅನ್ನು ತಿಳಿಯಿರಿ.
ಟ್ರಾಫಿಕ್ ಸಿಗ್ನಲ್ಗಳ ಅರ್ಥ ಮತ್ತು ಮಾಹಿತಿ ನಮಗಿದ್ದರೆ ಅವುಗಳನ್ನು ಪಾಲಿಸಲು ಸಾಧ್ಯವಾಗುತ್ತದೆ.
ರಸ್ತೆ ದಾಟುವಾಗ ಅವಸರ ಮಾಡಿದರೆ ಅಪಘಾತ ಸಂಭವಿಸುತ್ತದೆ. ಅವಸರವೇ ಅಪಘಾತಕ್ಕೆ ಕಾರಣವಾಗುತ್ತದೆ.